ಕಬ್ಬು ಕಟ್ ಮಾಡುವಂಥ ಯಂತ್ರವನ್ನು ತಯಾರಿಸಿದ್ದೇವೆ. ನಾವು ಯಾವುದೇ ಒಂದು ಬೆಳೆ ಬಿತ್ತುವ ಮುಂಚೆ ಹೊಲವನ್ನು ಸಿದ್ಧತೆ ಪಡಿಸ್ಕೊತೀವಿ. ಅಂದರೆ ಹೊಲದಲ್ಲಿರುವ ಕಳೆಯನ್ನು ಕೀಳುವುದು, ಮಣ್ಣನ್ನು ಸಡಿಲಗೊಳಿಸುವುದು, ಅದನ್ನು ಲೆವೆಲ್ ಮಾಡೋದು ನಂತರ ಮಾಡ್ತೀವಿ. ಬೀಜೋಪಚಾರಕ್ಕೆ ಏನು ಬಿಟ್ಟಿರ್ತೀವಲ್ರಿ ಕಬ್ಬು, ಅದು ಇಲ್ಲಿ ಇಡ್ಬೇಕ್ರಿ. ಇಲ್ಲಿ ಒಬ್ಬ ವ್ಯಕ್ತಿ ಕೂತಿರ್ತಾನೆ. ಇಲ್ಲಿ ಈ ವ್ಯಕ್ತಿ ಇಲ್ಲಿ ಕೂತು ಇಲ್ಲಿ ಕಬ್ಬನ್ನ ಹಾಕಿದಾಗ ಈ ಕಟ್ಟರು ಆ ಕಬ್ಬನ್ನ ಪೀಸ್ ಮಾಡ್ತದೆ. ಪೀಸ್ ಮಾಡೋಣ ಇಲ್ಲಿ ಅದು ನಿರ್ದಿಷ್ಟ ಅಂತರದಲ್ಲಿ ಬೀಳ್ಕೊಂತ ಹೋಗ್ತದೆ. ಅದು ಬೀಳ್ಕೊಂತ ಹೋದಾಗ ಇವು ಎರಡು ಏನಿರ್ತಾವಲ್ರಿ, ಅದ್ರ ಮೇಲೆ ಮಣ್ಣು ಮುಚ್ಕೊಂತ ಹ್ಮ್ ಮುಚ್ಕೊಂತ ಹೋಗ್ತದೆ. ನಂತರ ಆ ಕಬ್ಬು ಬೆಳೆದು ದೊಡ್ಡ ಗಾತ್ರದಲ್ಲಿರುತ್ತದೆ ಮತ್ತು ಗಾಳಿಯಿಂದ ಅದು ಕೆಳಗೆ ಬೀಳ್ತದಲ್ರಿ. ಬಿದ್ದಂತ ಬೀದ ಬಿದ್ದಂತ ಕಬ್ಬನ್ನು ಬಿದ್ದಂತ ಕಬ್ಬನ್ನು ಇವೆರಡು ಮೇಲೆ ಎತ್ತುತ್ತದೆ. ಮೇಲೆ ಆ ಕಬ್ಬಿಗೆ ವಾಡಿ ಇರ್ತದಲ್ರಿ, ಆ ವಾಡೆಯನ್ನ ಈ ಕಟ್ಟರ್ ಏನ್ ಮಾಡ್ತದೆ, ಕಟ್ ಮಾಡ್ತದೆ. ವಾ ಈ ವಾಹನ ಮುಂದಕ್ಕೆ ಹೋದಂತೆ ಹೋದಂತೆ ಇವು ಎರಡು ತಂತಿಗಳು ಇರ್ತವಲ್ರಿ, ಆ ಕಬ್ಬಿನ ಸುತ್ತ ರವದಿ ಇರ್ತದಲ್ರಿ, ಆ ರವದಿಯನ್ನ ಇವೆರಡು ತಂತಿಗಳು ಸವರ್ತವೆ. ಹಾಗೆ ಇದು ಮುಂದಕ್ಕೆ ಬಂದಾಗ ಇಲ್ಲೊಂದು ಕಟ್ಟರದಲ್ರಿ, ಈ ಕಟ್ಟರು ಕಬ್ಬಿನ ಬುಡವನ್ನು ಕಟ್ ಮಾಡ್ತದೆ. ಅದು ಕಟ್ ಮಾಡಿದ ತಕ್ಷಣ ಇಲ್ಲಿ ಇದು ಕಟ್ ಮಾಡ್ತದೆ. ಕಟ್ ಮಾಡೋಣ ಆ ಕಬ್ಬು ಇಲ್ಲಿ ಬೀಳ್ ಇದ್ರ ಮೇಲೆ ಬೀ ಈ ಬೆಲ್ಟ್ ಮೇಲೆ ಬೀಳ್ತದೆ. ಈ ಬೆಲ್ಟ್ ತಿರುಗಿದಾಗ ಆ ಕಬ್ಬು ಸೈಡಿಗೆ ಬೀಳ್ತದೆ. ಸೈಡಿಗೆ ಬಿದ್ದ ತಕ್ಷಣ ಈ ಸದಾ ಇವಾಗ ಕೆಳಗೆ ಬಿದ್ದ ರವದಿ ಇರ್ತದಲ್ರಿ, ಆ ರವದಿ ಆ ರವದಿನ ಹಾಗೆ ಬಿಟ್ರೆ ರೈತರು ಅದನ್ನ ಸುಟ್ಟು ವಾಯು ಮಾಲಿನ್ಯ, ಮಣ್ಣಿನ ಫಲವತ್ತತೆ ಕಳ್ಕೊತದ್ರಿ, ವಾಯು ಮಾಲಿನ್ಯ ಆಗ್ತದೆ. ಅದಕ್ಕಾಗಿ ನಾವು ಇಲ್ಲೊಂದು ಕಟ್ಟರ್ ಕುಂದಿರ್ಸಿದೀವ್ರಿ.
And here uh, the carbon dioxide is stored, container is
ಇಲ್ಲಿ ಕಟ್ರ ಇದು ಪುಡಿ ಪುಡಿ ಮಾಡಿಬಿಡ್ತೈತ್ರಿ. ಆ ರವದಿಯನ್ನ ಪುಡಿ ಪುಡಿ ಮಾಡ್ತದ್ರಿ.
container and go, go to how we are and using targeting
ಪುಡಿ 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 ಮಾಡೋದ್ರಿಂದ ಅದ್ರ ಮೇಲೆ ನೀರು ಹಾಯಿಸಿದ್ರೆ ಸಾಕ್ರಿ. ಅದು ನೀರು ಹಾಯಿಸೋದ್ರಿಂದ ಅದು ಸ್ವಲ್ಪ ದಿನದಲ್ಲಿ ಕೊಳೆತು ಗೊಬ್ಬರವಾಗಿ ಪರಿವರ್ತನೆ ಆಗ್ತದೆ.
use the technology to capture air directly carbon from the We have uh, so first we are going to capture the air from the atmosphere So when we capture the air from uh, the air from this pipe, after capturing the uh, air, we are going to
ಮತ್ತು ಹಿಂಗೆ ನಿಂಬೆ ನಿಂಬೆಕಾಯಿ ಕಿತ್ತು ವಿಂಗಡಿಸುವ ಯಂತ್ರ. ನಮ್ಮೂರು
ಸ್ವಲ್ಪ ದಯವಿಟ್ಟು ನೀವು ಬೇರೆ ಸ್ಟಾಲ್ಸಿಗೆ ಹೋಗ್ರಿ, ದಯವಿಟ್ಟು ಇಲ್ಲಿ ಸ್ವಲ್ಪ ಜಡ್ಜ್ಮೆಂಟ್ ಮಾಡ್ಲಿಕ್ಕೆ ಬಿಡ್ರಿ.
ನಮ್ಮ ಊರು ನಿಂಬೆ ನಾಡಂತಾನೆ ಪ್ರಸಿದ್ಧ ಆತ್ರಿ.
ಹ್ಮ್.
ಅಲ್ಲಿ ನಿಂಬೆಕಾಯಿಯನ್ನ ಜಾಸ್ತಿ ಬೆಳೆಯುವುದರಿಂದ ಅಲ್ಲಿ ಗಿ ನಿಂಬೆ ಗಿಡದಲ್ಲಿ ಜಾಸ್ತಿ ಮುಳ್ಳು ಇರ್ತಾವಲ್ರಿ, ನಾವು ಹಾಗೆ ಕೈ ಹಾಕಿ ಕಿತ್ಕೊಳ್ಳೋಕೆ ಆಗಲ್ಲ. ಹಾಗಾಗಿ ಆ ನಿಂಬೆಕಾಯಿಯನ್ನ ಈ ರೀತಿ ಗಿಡದಲ್ಲಿ ಹಾಕಿ ನಾವು ಎಳೆಯೋದ್ರಿಂದ ಅದು ಸೀದಾ ಬಂದು ಪೈಪ್ ಒಳಗೆ ಬಿದ್ದು ಚೀಲ ಒಳಗೆ ಬೀಳ್ತದೆ.
ಪೈಪ್ ಒಳಗೆ ಬಂದು ಓಕೆ.
ಅದನ್ನ ಗಿಡದಲ್ಲಿ ಕೂತು ಅದರಲ್ಲಿ ಧೂಳು ಕೂತಿರ್ತದಲ್ರಿ, ಆ ಧೂಳನ್ನ ನಾವು ಇಲ್ಲಿ ಹಾಕಿದಾಗ ಇವು ಎರಡು ಬ್ರಷ್ಗಳು ಆ ನಿಂಬೆ ಹಣ್ಣನ್ನ ಪಾಲಿಶ್ ಮಾಡ್ತಾವ್ರಿ. ಅಂದ್ರೆ ಅವು ಗಾತ್ರ ಅನುಸಾರವಾಗಿ ಬೀಳ್ಕೊಂತ ಹೋಗ್ತಾವ್ರಿ. ಆದರೆ ಇದರಿಂದ ಕೂಲಿನೂ ಕಡಿಮೆ ಕೂಲಿನೂ ಕಡಿಮೆ ಆಗಿ ಸಮಯವೂ ಉಳಿಯುತ್ತದೆ.
Good. Multipurpose
ವಿಂಗಡಣೆ ಆಗ್ತದ್ರಿ. ಈ ಬ್ರಷ್ ಅದನ್ನ
ಕ್ಲೀನ್ ಮಾಡಿ.
ಕ್ಲೀನ್ ಇದನ್ನ ಮಾಡಿ ನೋಡಿ. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಆದ್ರಿ. ಯಾಕೆಂದ್ರೆ ಅದು ಅದು ದೊಡ್ಡ ಪ್ರಮಾಣದ ದೊಡ್ಡ ಗಾತ್ರದಲ್ಲಿ ಇರ್ತದಲ್ರಿ.
ಹಾಂ,
ಆ ದೊಡ್ಡ ಗಾತ್ರದಿಂದ ಅದು ಹೊಲದಲ್ಲಿ ಓಡಾಡೋದ್ರಿಂದ ಹೊಲದೆಲ್ಲ ಗಟ್ಟಿ ಆಗ್ತದೆ ರೀ.
ಹೌದು.
ಮತ್ತು ವಾಡೆ ಇರ್ತದಲ್ರಿ, ಅದು ಕಸ ಕಡ್ಡಿ ಸಮೇತನೇ ತುಂಡು ತುಂಡು ಮಾಡ್ತದೆ, ಕಬ್ಬನ್ನ ಪೀಸ್ ಪೀಸ್ ಮಾಡ್ತದೆ. ಮ ನಮ್ಮ ವಾಡೆನ ಸಪ್ರೇಟ್ ಮಾಡುವುದರಿಂದ ಮಧ್ಯಮ ವರ್ಗದ ಜನ ಜನರು ರೈತರು ದನಗಳನ್ನು ಸಾಕಿರ್ತಾರೆ. ಆ ಅದು ವಾಡಿನ ದನಗಳಿಗೂ ಉಪಯೋಗ ಮಾಡ್ಬೋದ್ರಿ. ಮತ್ತು ಫ್ಯಾಕ್ಟ್ರಿ ಶುಗರ್ ಫ್ಯಾಕ್ಟ್ರಿ ಫ್ಯಾಕ್ಟ್ರಿಗೆ ಹೋದಾಗ ರೀ, ಅಲ್ಲಿ ಒಂದು ಸ್ವಲ್ಪ ದಿನ ಪಾಳೆ ನಿಂದಿರ್ಬೇಕಾಗುತ್ತಲ್ರಿ, ಒಮ್ಮಿದೊಮ್ಮೆ ಮಾಡಲ್ಲಲ್ರಿ. ಆ ಕಬ್ಬನ್ನು ತುಂಡು ತುಂಡು ಮಾಡುವುದರಿಂದ ಅದರಲ್ಲಿರುವ ನೀ ಬಿಸಿಲಲ್ಲಿ ನಿಂತಿರ್ತದಲ್ರಿ, ಅದರಲ್ಲಿರುವ ನೀರು ಅಂದ್ರೆ ನೀರಿನ ಅಂಶಗಳು ನೀರಿನ ಅಂಶ ಆವಿಯಾಗಿ ಹೋಗುತ್ತದೆ. ಅದರಿಂದ ಅದರ ತೂಕನೂ ಕಡಿಮೆ ಆಗ್ತದೆ. ಇದರಿಂದ ರೈತರಿಗೆ ಹಾನಿ ಉಂಟಾಗ್ತದೆ. ಇದು ನಾವು ನಿರ್ದಿಷ್ಟ ಪ್ರಮಾಣದಲ್ಲಿ ಕಬ್ಬನ್ನು ಕತ್ತರಿಸೋದು.
ಗುಡ್, ಚೆನ್ನಾಗಿದೆ.